ವಾಗಿ ವಂದಿಸಿ ಇಂದಿನ ಈ ಬ್ರಹ್ಮಸಭೆಯ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ವಹಿಸಿಕೊಂಡಂಥ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಶಿವವತಾರಿ ಶಿವಾನಂದ ಭಾರತೀಯಪ್ಪಗಳವರ ಅಡಿದಾವರೆಗಳಿಗೆ ದೀರ್ಘದಂಡ ನಮಸ್ಕಾರ ಸಮರ್ಪಿಸಿ, ಬ್ರಹ್ಮವೇದಿಕೆ ಉಪಸ್ಥಿತರಾದ ವಿದ್ವನ್ಮಣಿಗಳಾದ ಗುರು ವಿದ್ಯಾನಂದ ಭಾರತಿ ಮಹಾಸ್ವಾಮೀಜಿಯವರ, ಪೂರ್ಣಾನಂದ ಮಹಾಸ್ವಾಮೀಜಿಯವರ, ಮಲ್ಲೇಶ್ವರ ಶರಣರ ಶ್ರೀಚರಣಗಳಿಗೆ ಭಕ್ತಿಪೂರ್ವಕ ನಮಸ್ಕಾರ ಸಮರ್ಪಿಸಿ, ನಿಮ್ಮೆಲ್ಲರ ಸದು ಹೃದಯದಲ್ಲಿ ಸರ್ವಸಾಕ್ಷಿಕನಾಗಿ ಬೆಳಗುವಂಥ ಶಂಭುಲಿಂಗನ ಅನಂತ ಕೋಟಿ ಪ್ರಣಾಮ ಸಮರ್ಪಿಸಿ ಕಾರ್ಯಕ್ರಮದಲ್ಲಿ ಭಾಗಿಗಳಾಗುವ ಶಿವಸ್ವರೂಪಿಗಳೇ, ಚಿಂತನೆಗಾಗಿ ಇಟ್ಟುಕೊಂಡ ವಿಷಯವು ಮತಿಗೆ ಮಂಗಲ ಈವುದಾವುದು? ಇದು ಪ್ರಶ್ನೆ. ಅದಕ್ಕೆ ಉತ್ತರ ಹೇಳಿದ್ರೆ ಉತ್ತಮ ಸಂಘ ಅಂತ. ಮತಿ ಅಂದ್ರೆ ಬುದ್ಧಿ. ನಾವು ತ್ರಿಕರಣ ಪೂರ್ವಕವಾಗಿ ಮಾಡಿದಂಥ ಪಾಪ, ಶರೀರದಿಂದನೂ ಪಾಪವನ್ನು ಮಾಡಿರ್ತೇವೆ, ವಾಣಿಯಿಂದನೂ ಮಾಡಿರ್ತೇವೆ, ಮನಸ್ಸಿನಿಂದನೂ ಮಾಡಿದ್ದೇವೆ. ಮಾಡಿದ ಪಾಪದ ವಾಸನಾ ಸಂಸ್ಕಾರಗಳು ಎಲ್ಲಿ ಇರ್ತಾವಪ್ಪ ಅಂದ್ರೆ ನಮ್ಮ ಮನಸ್ಸಿನ್ಯಾಗ ಅಥವಾ ಬುದ್ಧಿಯಲ್ಲಿ ಇರ್ತಾವು ಅಂತ ನಾವು ಅನ್ಬೋದು. ನಾ ಮಾಡಿದ್ದು ಯಾರು ನೋಡ್ಯಾರ ಅಂದ್ರೆ ನೀ ಮಾಡಿದ್ದು ನಿನಗೆ ಸಾಕ್ಷಿ ಇದ್ದ ಇರ್ತದಕ್ಕೆ ಮನು ಸಾಕ್ಷಿ ನೋಡು ಅಂತ ಶಾಸ್ತ್ರ. ಅಂಥ ನಮ್ಮ ಮನಸ್ಸಿನೊಳಗೆ ಬುದ್ಧಿಯೊಳಗಿರ್ತಕ್ಕಂಥ ಪಾಪ ವಾಸನೆಗಳನ್ನು ಅದನ್ನು ನಿವೃತ್ತಿ ಮಾಡುವ ಎದರಿಂದ ಮಾಡ್ಕೊಳ್ಬೇಕ್ರಿ? ಈ ಸಾಮಾನ್ಯ ರೂಪವಾಗಿ ಶರೀರ ಐತಪ್ಪ, ನಮ್ಮ ಶರೀರ ಐತಿ. ಈಗ ಶರೀರವು ಹೊಲಸಾದ್ರೆ ಸ್ನಾನವನ್ನು ಮಾಡ್ತೇವೆ ನಾವು, ಸಾಬೂನು ಹಚ್ಕೊತೀವಿ, ಶ್ಯಾಂಪು ಹಚ್ಕೊತೀವಿ, ಅನೇಕ ಪ್ರಕಾರವಾಗಿ ಈ ಶರೀರಕ್ಕೆ ಏನು ಮಾಡ್ತೀವಿ, ಹೊಲಸಾದ್ರೆ ಶರೀರ ತೊಳ್ಕೊತೀವಿ. ಒಳಗಿರ್ತಕ್ಕಂಥ ಮನಸ್ಸಾಗಲಿ ಬುದ್ಧಿ ಆಗಲಿ ಹೊಲಸಾದ್ರೆ ಎದರಿಂದ ತೊಳ್ಕೊಬೇಕ್ರಿ? ಹೊರಗಿಂದ ಏನಾರ ನೀರಿನ ತೊಳ್ಕೊಳಕ್ಕೆ ಬರುತ್ತನ್ರದು? ಬರುವುದಿಲ್ಲ ಅಂತ ಅರ್ಥ ಅದಕ್ಕೆ. ಅದನ್ನು ನಾವು ಮನಸ್ಸಿನ ಒಳಗೆ ಬುದ್ಧಿ ಒಳಗಿರ್ತಕ್ಕಂಥ ಪಾಪದ ಹೀನವಾದ ಸಂಸ್ಕಾರಗಳನ್ನು ಹೆಂಗೆ ಕಳ್ಕೋಬೇಕಪ್ಪ ಅಂದ್ರೆ ಅದಕ್ಕೆ ಹೇಳ್ತಾರೆ ನಿಜಗೊಂಡ್ರು ಉತ್ತಮ ಸಂಘ.
ಅಂದ್ರೆ, ಉತ್ತಮ ಅಂದ್ರೆ ಜ್ಞಾನಿಗಳು, ಬ್ರಹ್ಮಜ್ಞಾನಿಗಳು ಅಂತ ಅರ್ಥ. ಅವರ ಕಿಂಚಿತ್ ಸಂಘವಾದ್ರೆ ಸಾಕು, ಆ ಸಂಘದಿಂದ ನಮ್ಮ ಮನಸ್ಸಿನಲ್ಲಿ ಪಾಪ ಸಂಸ್ಕಾರಗಳೆಲ್ಲವೂ ನಿವೃತ್ತಿಯಾಗಿ ಪುಣ್ಯ ಉದಯವಾಗಿ ಪುಣ್ಯದ ಸಂಸ್ಕಾರದಿಂದ ಆತ್ಮ ಸಾಕ್ಷಾತ್ಕಾರವಾಗತಕ್ಕಂಥ ಸಾಧನಗಳು ನಮ್ಮಲ್ಲಿ ಪ್ರಾಪ್ತವಾಗುತ್ತದೆ ಅಂತ. ಅದಕ್ಕೆ ಅವರು ಬಹಳ ಸುಂದರವಾಗಿ ಉತ್ತಮರಂದ್ರೆ ಜ್ಞಾನಿಗಳ ಸಂಘ ಅಂತ ಅದನ್ನೇ ನಿಜಗೊಂಡರು. ಶಾಂತರ ಒಡನಾಡು ಅಂದ್ರೆ ಸತ್ಪುರುಷರ ಸಹವಾಸ ಮಾಡು. ಈಗ ಎಲ್ಲರೂ ಬಂದು ಕುಂತೇವಿಲ್ರಿ. ಈಗ ಅಪ್ಪವ್ರನ್ನ ಒಂದು ಸ್ವಲ್ಪ ಕಣ್ತುಂಬ ನೋಡಿಬಿಟ್ರೆ ನಿಮ್ಮ ಮನಸ್ಸು ಏನಂತೈತಿ ನೀವು ತಿಳ್ಕೊಂಬಿಟ್ರೆ ಒಂದ ನಿಮಿಷ ಎಷ್ಟು ಆನಂದ ಆಕೈತ್ರಿ. ಅದೇ ಮನಸ್ಸಿನೊಳಗೆ ಹೀನವಾದ ಪಾಪವಾದ ಸಂಸ್ಕಾರ ಇದ್ರೆ ಕುಂತ್ರೂ ಸಮಾಧಾನ ಆಗೋದಿಲ್ಲ, ನಿಂತ್ರೂ ಸಮಾಧಾನ ಆಗೋದಿಲ್ಲ, ಎಲ್ಲಿ ಹೋದ್ರೂ ಸಮಾಧಾನ ಆಗೋದಿಲ್ಲ. ಯಾಕ? ಆ ಪಾಪದ ಸಂಸ್ಕಾರಗಳು ಅಷ್ಟು ಬಲವತ್ತವಾಗಿರುವುದರಿಂದ. ಆ ಕಳ್ಕೋಬೇಕಂದ್ರೆ ಎಲ್ಲಿಪ್ಪ ಅಂದ್ರೆ ಉತ್ತಮ ಅಂದ್ರೆ ಶಾಂತರ ಒಡನಾಡು. ಶಂಕರ ಭಗವತ್ಪಾದಾಚಾರ್ಯರು ಬಹಳ ಸುಂದರವಾಗಿ ಒಂದು ಶ್ಲೋಕ ಅಭಿಪ್ರಾಯ ಹೇಳ್ತಾರೆ. ಕ್ಷಣಮಪಿ ಸಜ್ಜನ ಸಂಗತಿ ಏಕ ಭವತಿ ಭವಾರಣ್ಯ ತರಣಿ ನೌಕಾ. ಕ್ಷಣಮಪಿ, ಒಂದೇ ಒಂದು ಕ್ಷಣ ಅವರ ಸಂಘವನ್ನು ಮಾಡಿದ್ದಾದರೆ ವೀರ ವಿರಾಗಿಣಿ ಸ್ತ್ರೀಕುಲ ಚಕ್ರವರ್ತಿ ಅಕ್ಕ ಮಹಾದೇವಿ ಒಂದು ವಚನದಲ್ಲಿ ಇಷ್ಟು ಸುಂದರವಾಗಿ ಹೇಳ್ತಾಳೆ ಆಕೆ. ಬಹಳ ಸುಂದರವಾಗಿ ಹೇಳ್ತಾಳೆ ಆಕಿ. ಏನು ಹೇಳ್ತಾಳು ಅಂತ ಕೇಳಿದ್ರೆ ಇಂಥ ಮಾತು ಬಹಳ ಸುಂದರವಾಗಿ ಹೇಳ್ತಾರ. ಸಂಘದಿಂದಲ್ಲದೆ ಅಗ್ನಿ ತೋರದು, ಸಂಘದಿಂದಲ್ಲದೆ ಬೀಜವು ಮೊಳೆದರೆಯದು, ಸಂಘದಿಂದಲ್ಲದೆ ಸುಖವು ತೋರದು. ಚನ್ನಮಲ್ಲಿಕಾರ್ಜುನ ನಿಮ್ಮ ಶರಣರ ಸಂಘದಿಂದ ಆನು ಸುಖಿಯಾದಿ. ಎಷ್ಟು ಸುಂದರವಾಗಿ ಹೇಳ್ತಾ ತಾಯಿ. ಸಂಘದಿಂದಲ್ಲದೆ ಅಗ್ನಿ ತೋರದು. ಎರಡು ಕಟ್ಟಿಗೆ ಇರ್ತಾವು, ಆ ಕಟ್ಟಿಗೆ ಒಳಗೆ ಬೆಂಕಿ ಐತಿ ಕರೆವು, ಆದ್ರೆ ಎರಡೂ ಕಟ್ಟಿಗಳ ಘರ್ಷಣೆವಾದಾಗ ಅಲ್ಲಿ ಬೆಂಕಿಯು ಉತ್ಪತ್ತಿಯಾಗುತ್ತದೆ. ಸಂಘದಿಂದಲ್ಲದೆ ಅಗ್ನಿ ತೋರದು, ಸಂಘದಿಂದಲ್ಲದೆ ಬೀಜವು ಮೊಳೆದರಿಯದು. ಬೀಜ ಅಂದ್ರೆ ಜೋಳದ ಬೀಜ ಎಲ್ಲ ಅನೇಕ ಬೀಜದಲ್ಲೇ ಇರ್ತೈತಿ. ಯಾವಾಗ ಅದು ಭೂಮಿಗೂ ನೀರಿಗೂ ಸಂಯೋಗವಾದಾಗ ಅದು ಮೊಳಕೆ ತೋರ್ತೈತಿ. ಸಂಘದಿಂದಲ್ಲದೆ ಸುಖವು ತೋರದು. ಮನಸ್ಸು ಇಂದ್ರಿಯಗಳ ಪುರಕ್ಕಾಂತರ ಹೊರಮುಖ ಬಂದು ವಿಷಯಗಳ ಸಂಘವಾದಾಗ ಆ ವಿಷಯಗಳಿದೆ. ಹಂಗ ಚನ್ನಮಲ್ಲಿಕಾರ್ಜುನ ನಿಮ್ಮ ಶರಣರ ಸಂಘದಿಂದ ಅಂತ ಹೇಳ್ತಾರೆ. ಬಹಳ ಸುಂದರವಾಗಿ ಸಂಘಕ್ಕೆ ಶಂಕರ ಭಗವತ್ಪಾದರು ಕ್ಷಣಮಪಿ ಸಜ್ಜನ ಸಂಗತಿ ಏಕಾ ಭವತಿ ಭವಾರುಣ್ಯ ತರಣಿ ನೌಕ. ಒಂದೇ ಒಂದು ಕ್ಷಣ ಆ ಮಹಾತ್ಮರ ಸಂಘದಿಂದ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಪಾಪದ ವಾಸನೆಗಳು ನಿವೃತ್ತಿ ಆಕೈತಿ. ಅದಕ್ಕೆ ಸುಭಾಷಿತ ಕವಿ ಒಂದು ಶ್ಲೋಕದಲ್ಲಿ ನಾಲ್ಕು ಮಾತುಗಳನ್ನು ಚೆನ್ನಾಗಿ ಹೇಳ್ತಾನೆ. ತ್ಯಜತ್ ದುರ್ಜನ ಸಂಸರ್ಗಂ ಭಜೇತ್ ಸಾಧು ಸಮಾಗಮಃ ಕುರು ಪುಣ್ಯೋ ಅಹೋರಾತ್ರಿ ಸ್ಮರ ನಿತ್ಯ ಅನಿತ್ಯತಃ. ನಾಲ್ಕು ಮಾತುಗಳನ್ನು ಹೇಳ್ತಾರೆ. ತ್ಯಜ ದುರ್ಜನ ಸಂಸರ್ಗಂ, ದುರ್ಜನರ ಸಂಘ ಒಟ್ಟ ಮಾಡಬೇಡ ಅಂತಾರೆ ಅವರು. ಯಾಕಂದ್ರೆ ಅವರು ಸಂಘ ಮಾಡುವುದರಿಂದ ನಮ್ಮಲ್ಲಿ ಪಾಪಗಳು ಮತ್ತೆ ಅಧಿಕವಾಗುತ್ತದೆ ಅಂತ ಅರ್ಥ. ಪಾಂಡವರು ಯಾರು ಸಂಘ ಮಾಡಿದರು? ಭಗವಂತನ, ಕೃಷ್ಣ ಭಗವಂತನ ಸಂಘವನ್ನು ಮಾಡಿದರು. ಎಂಥ ಆಪತ್ತು ಬಂದರೂ ಅದನ್ನು ಕೃಷ್ಣ ಭಗವಂತನ ಅನುಗ್ರಹದಿಂದ ಎಲ್ಲವನ್ನು ನಿವೃತ್ತಿಯಾಯಿತು. ಅದೇ ಕೌರವ ಶಕುನಿಯ ಸಂಘವನ್ನು ಮಾಡಿ ತನ್ನ ಕುರುವಂಶವೆಲ್ಲವನ್ನು ನಿವೃತ್ತಿ ಮಾಡಿಕೊಂಡ. ಅಂಥ ಸಂಘದಿಂದ ಆಕೈತ್ರಿ. ಅದಕ್ಕೆ ತ್ಯಜೇ ದುರ್ಜನ ಸಂಸರ್ಗಂ ಭಜ ಸಾಧು ಸಮಾಗಮಃ. ಭಜ ಆ ಸಾಧುಗಳ, ಮಹಾತ್ಮರ, ಶರಣರ ಅವರ ಸಂಘದಿಂದ ಅವರ ಸೇವೆಯನ್ನು ಮಾಡು. ಅವರ ಹೇಳಿಕೊಟ್ಟ ಮಹಾಮಂತ್ರವನ್ನು ನಿತ್ಯದಲ್ಲಿ ಅನುಸಂಧಾನವನ್ನು ಮಾಡು. ನಿತ್ಯ ಅನೇಕ ಪ್ರಕಾರವಾಗಿ ಶಾಸ್ತ್ರ ಶ್ರವಣಾದಿಗಳನ್ನು ಕೇಳುವುದರಿಂದ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ಪಾಪಗಳು ನಿವೃತ್ತಿಯಾಗುತ್ತವೆ ಅಂತ ಹೇಳ್ತಾರೆ. ಅಂಥ ಮಹಾತ್ಮರ ಸಂಘದಿಂದ ಹುಲಿಯು ಏನಾಯ್ತು? ಗುರುನಾಥಾರೂಢಾದರು ಅಂತ ದೃಷ್ಟಾಂತ ಬರ್ತದೆ ಸಿದ್ಧಾರೂಢರಲ್ಲಿ. ಕಾವೇರಿ ನದಿ ತೀರದಲ್ಲಿ ಸಿದ್ಧಾರೂಢರಪ್ಪನವರು ಸಂಚಾರ ಮಾಡ್ತಾ ಮಾಡ್ತಾ ಕಾವೇರಿ ನದಿ ತೀರಕ್ಕೆ ಅಪ್ಪ ಅವರು ಬಂದರು. ಅಲ್ಲಿ ಕೆಲವು ದಿನ ಅಪ್ಪ ಅವರು ಕುರಿಗಳ ಕಾಯುವರ ಸಂಘದಿಂದ ಅಲ್ಲಿರ್ತಿದ್ರು. ನೋಡ್ರಿ, ಅಪ್ಪ ಅವರ ಜೀವನ್ಮುಕ್ತ ಜ್ಞಾನಿ. ಅದು ಇಲ್ಲೇ ಇರಬೇಕು, ಇಲ್ಲೇ ಇರಬೇಕು, ಇಲ್ಲೇ ಇರಬೇಕು, ಏನಿಲ್ಲ. ಹಂಗೆ ಕುರಿಗಳ ಕೂಡ ಅವ ಆಟವಾಡ್ತಾ ಕಾಲ ಕಳೀತಾ ಇದ್ರು. ಇವ್ರು ನೋಡಿ ಆ ಹುಡುಗರಿಗೆ ಭಾಳ ಸಂತೋಷ ಆಕ್ಕಿತ್ತು. ಆ ಬ್ರಹ್ಮಜ್ಞಾನಿಯಲ್ಲಿ ಒಂದು ಅಲೌಕಿಕವಾದ ಶಕ್ತಿ ಇದೆ. ಎಂಥ ಮೂರ್ಖ ಇತ್ತಾಗ್ಯಾದ್ರು ಅವ ಜಾಣ ಆಗಕ್ಕೆ ಬೇಕಾದಕ್ಕೆ ಅವ್ರಂತಲ್ಲ ಶಕ್ತಿ ಇರ್ತೈತಿ. ಹುಡುಗರು ಎಷ್ಟು ನೋಡಿದ್ರೆ ಆನಂದ ಆಕೈತಿ. ಮನೆಗೆ ಹೋದದ ನಮ್ಮಪ್ಪ ಆಗಲಿ ನಮ್ಮವ್ವ ಆಗಲಿ ಯಾರು ಬರೇ ಹೊಡಿತಾರ, ಬೇತಾರ, ಏನು ಮಾಡ್ತಾರ, ಎಷ್ಟು ಸಮಾಧಾನ ಮಾತುಗಳನ್ನಾಡಿ ನನ್ನ ಮನಸ್ಸನ್ನು ಇದು ಮಾಡ್ತಾ ಹೇಳಿ ಅಪ್ಪ ಅವ್ರ ಸಲುವಾಗಿ ಒಂದು ರೊಟ್ಟಿ ಅವ್ರು ತರ್ತಿದ್ರಂತೆ. ನಿತ್ಯ ಅವರು ಕೂಡ ಆಟವನ್ನು ಆಡ್ತಿದ್ರು. ಈ ವಾರದ ಏನಾಯ್ತು, ಒಂದು ಹುಲಿ ಬಂತ್ರದ. ಅದು ಹಿಂದಿನ ಜನ್ಮದಲ್ಲಿ ದೇವಲೋಕದ ಶಾಪಾನುಗ್ರಹ ಇತ್ತು ಅದಕ್ಕೆ. ಹಂಗೆ ಹುಲಿ ಬಂದು ಕ್ಯಾರ ಏನು ಮಾಡ್ತು, ಅಲ್ಲಿ ಬಂದು ಕಂಟಿ ಒಳಗೆ ಕೂತ್ಕೊಂಡು ಕ್ಯಾರ ಆ ಕುರಿಗಳ ಮೇವು ಸಮಯದಲ್ಲಿ ಒಂದು ಗರ್ಜನೆ ಹಾಕಿದಾಗ ಕುರಿಗಳೆಲ್ಲ ಓಡಕತ್ತು. ಊಟ ಮಾಡುವ ಸಮಯದಲ್ಲಿ ಎಲ್ಲ ಕುರಿಗಳು ಹೊಡ್ಕತ್ತಂದೇಳಿ ಎಲ್ಲರೂ ಎದ್ದು ಹೊಡೆದ್ರು. ಸಿದ್ಧಾರೂಢರು ಎದ್ದರು, ಎಲ್ಲಿ ಈ ಶಬ್ದ ಆಗೈತಿ ಅಲ್ಲಿ ಹೋಗಬೇಕು ಅಂತೇಳಿ ಅದ್ರ ಹಿಂದಿಂದ ಹೋಗಿ ಅಪ್ಪಾರು ತಮ್ಮ ಅಮೃತ ಸಮಾನದ ಹಸ್ತವನ್ನು ಇಟ್ಟಾಗ ಅದರ ಉಗ್ರ ರೂಪವನ್ನು ನಾಶವಾಗಿ ಸಭ್ಯಸ್ಪ ಪ್ರಾಣಿ ಆದಂಗ ತೋರಿಬಿಡ್ತು ಹುಲಿ. ಆ ಮಹಾತ್ಮರ ಅಂಗ ಸ್ಪರ್ಶವಾದಾಗ ಕ್ರೂರವಾದ ಎಲ್ಲ ಗುಣಗಳು ಸದ್ಯಕ್ಕೆ ನಾಶವಾಗುತ್ತದೆ. ಅವಾಗಪ್ಪ ಅವರ ಹುಡುಗರಿಗೆ ಬರ್ರಿ ನಿಮಗೊಂದು ಆಡಾಕ ಒಂದು ಹುಲಿ ತಂದೇನಿ ಅಂತ ನಡ್ಕೊಂಡ್ರು. ಹೆದರಾಕತ್ತು. ಮತ್ತೆ ಅದರೊಳಗೆ ತಂದಾಗ ನಿತ್ಯದಲ್ಲಿ ಹುಡುಗರು ಕೂಡ ಹುಲಿಯು ಬಂದು ಆಟವಾಡುತ್ತಾ ಸಿದ್ಧಾರೂಢರು ಆಗಾಗ ಅದರ ಮುಖದ ಮೇಲಿಂದ ಪ್ರೀತಿಯಿಂದ ಮಾಡ್ತಿದ್ರು. ಹೀಗೆ ಈ ವಾರ್ತೆಯನ್ನು ಒಬ್ಬ ಬೇಟೆಗಾರನು ಕೇಳಿ ಅದನ್ನು ತನ್ನ ಗುಂಡಿನಿಂದ ಹೊಡೆಯಬೇಕು ಅಂತ ಬಂದಾಗ ಗುಂಡು ಹಾರಿಸಿದಾಗ ಅದು ಎದೆಗೆ ತಾಕಿದಾಗ ಅದು ಪ್ರಾಣವನ್ನು ಬಿಡಬೇಕಾದ್ರೆ ಎರಡೂ ಕಣ್ಣುಗಳಲ್ಲಿ ನೀರನ್ನು ಸೋರಿಸುತ್ತಾ ಸಿದ್ಧಾರೂಢರ ಪಾದದಲ್ಲಿ ಬಂದು ಹಸು ಉಳಿತೈತದು. ಅವಾಗ ಅಪ್ಪನಂತರ ನಿನಗೆ ಈ ಜನ್ಮದಲ್ಲಿಪ್ಪ, ಮುಂದಿನ ಜನ್ಮದಲ್ಲಿ ಯಾವಾಗಲೂ ನನ್ನ ಅಂಗ ಸಂಘದಲ್ಲಿಯೇ ನೀನು ಆಟವಾಡ್ತೀ ಅಂತ ಅನುಗ್ರಹ ಮಾಡಿದರು. ಅದು ಮುಂದಿನ ಜನ್ಮದಲ್ಲಿ ಏನು ಆಯಿತು ಅಂತ ಕೇಳಿದ್ರೆ ಅವರೇ ಗುರುನಾಥಾರೂಢರಾಗಿ ಜಗತ್ತಿಗೆ ಪ್ರಖ್ಯಾತವಾದರು. ಅಂಥ ಗುರುನಾಥಾರೂಢರ ಮನಮುಟ್ಟಿ ಸೇವೆಯನ್ನು ಮಾಡಿದರು ಏಕೈಕ ಜಗದ್ಗುರು ಶಿವಾನಂದ ಭಾರತೀ ಅಪ್ಪಗಳವರು ಅಂತ. ಅಪ್ಪವ್ರ ಮೇಲೆ ಮೇಲೆ ಹೇಳ್ತಾರೆ. ನಮ್ಮ ಶಿವಲಿಂಗಾಚಾರ್ಯ ಅಂತ ಒಬ್ರು ಇದ್ದರು. ಅಪ್ಪವ್ರು ಕೇಳಿದ್ರು, ಯಪ್ಪ ಇಷ್ಟೆಲ್ಲ ನಿಮಗೆ ವೈಭವ, ಇಷ್ಟೆಲ್ಲ ನಿಮಗೆಲ್ಲ ಅಂತ ಒಂದು ಮಾತು ಕೇಳಿದಾಗ, ಅಪ್ಪ ಇದು ನಂದೇನಲ್ಲ, ಜಗದ್ಗುರು ಗುರುನಾಥಾರೂಢರ ಆಶೀರ್ವಾದವೇ ಅದನ್ನು ಮಾಡ್ತೈತೆ ನನಗೆ ಅಂತಂದರು. ಅಂಥ ಮಹಾತ್ಮರ ಸಂಘದಿಂದ ಏನಾಕತ್ತಂದು ಕೇಳಿದ್ರೆ ಹುಲಿ ಹೋಗಿ ನರರೂಪ ಬಂದರು ಶುಕದೇವನ ಅವತಾರ ಅಂತ ಕರೀತಾರೆ. ಅಂಥ ಶುಕಮುನಿಯ ಅವತಾರ ಅಂದರು. ಆ ಸಜ್ಜನರ ಸಂಘದಿಂದ ಕತಿ ನಮ್ಮ ಬುದ್ಧಿಯಲ್ಲಿ ಮನಸ್ಸಕ್ಕಂಥ ಪಾಪವನ್ನು ನಿವೃತ್ತಿಯಾಕತಿ. ಅಂಥ ಕಳ್ಕೊಂಡಂಥ ಸದ್ಬುದ್ಧಿ ಸದ್ಗುಣಗಳನ್ನು ಸಕಲಿಸಿಕೊಂಡು ಜಗದ್ಗುರು ಶಿವಾನಂದ ಭಾರತೀಯಪ್ಪಗಳವರು ಎಲ್ಲರಿಗೂ ಗುರುಸಂತೇಳಿ ನನ್ನ ವಾಣಿಗೆ ವಿರಾಮ.